ಹಾಯ್ ಹಲೋ ನಮಸ್ತೆ ನನ್ನೆಲ್ಲ ರೈತ ಬಾಂಧವರಿಗೆ ನಿಮ್ಮ ಪ್ರೀತಿಯ Gadilinga ಮಾಡುವ ನಮಸ್ಕಾರಗಳು. ಸೊ ಇವತ್ತು ಒಂದು ಮದ್ದು ಹೊಡಿತಾ ಇದೀವಿ. ಸೊ ಯಾವ ಮದ್ದು ಮತ್ತು ಯಾವ ಕಾರಣಕ್ಕೋಸ್ಕರ ಸಿಂಪರಣೆ ಮಾಡ್ತಾ ಇದೀವಿ ಅಂತ ತಿಳಿಸ್ಕೊಡ್ತೇನೆ. ಅದ್ರ ಜೊತೆನೇ ಇವತ್ತು ಬ್ಯಾಡಗಿ ಮಾರ್ಕೆಟಲ್ಲೂ ಕೂಡ ಮಾರ್ಕೆಟ್ ನಡೆದಿರುತ್ತೆ. ಹೊಸ ಕಾಯಿ ಮತ್ತು ಹಳೆ ಕಾಯಿ ಯಾವ ರೀತಿ ಮಾರಾಟ ಆಗಿದೆ ಅನ್ನೋದನ್ನು ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಸೊ ಅದಕ್ಕಿಂತ ಮುಂಚೆ ಯಾರೆಲ್ಲ ಮೊದಲನೇ ಸಾರಿ ನಮ್ಮ ವಿಡಿಯೋ ನೋಡ್ತಾ ಇದ್ದೀರಿ, ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ವಿಡಿಯೋನ ಪೂರ್ತಿಯಾಗಿ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ, ಓಕೆನಾ? ಹಾಗಾದರೆ ಬನ್ನಿ ಇವತ್ತಿನ ವಿಡಿಯೋವನ್ನು ಶುರು ಮಾಡೋಣ. ಸೊ ಪ್ರಸ್ತುತ ನೀವು ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇದು ಬಂದ್ಬಿಟ್ಟು excellent D botanical plant protector ಅಂತೇಳಿ. ಸೊ ಇದು ಏನು ಕೆಲಸ ಮಾಡ್ತಾ ಅಂತ ತಿಳಿಸ್ಕೊಡ್ತೇನೆ. ಅದ್ರ ಜೊತೆನೆ ಸ್ಪಿಕ್ ಸೈಟ್ಯಾಕ್ಸ್ ಅಂತೇಳಿ ಸಿಂಪಡಣೆ ಮಾಡ್ತಾ ಇದೀವಿ. ಅದ್ರ ಜೊತೆ ಮತ್ತು ರಫ್, ಈ ಮೂರನ್ನು ಕೂಡ ಇವತ್ತು ನಾವು ಸಿಂಪಡಣೆ ಮಾಡ್ತಾ ಇದ್ದೀವಿ. ಇದು ಸ್ಪಿಕ್ ಸೈಟ್ಯಾಕ್ಸ್. ಇದು ಬಂದ್ಬಿಟ್ಟು ಈ ಫಸ್ಟ್ ನಾನು ಎಕ್ಸಲೆಂಟ್ ಡಿ ಏನು ಕೆಲಸ ಮಾಡ್ತೇವೆ, ನಾವು ಈಗ ಇಂಪ್ಯಾಕ್ಟ್ ಡಿ ನೋಡಿದ್ವಲ್ಲ, ಸೊ ಇಂಪ್ಯಾಕ್ಟ್ ಡಿ ಥರನೇ ಈ ಎಕ್ಸಲೆಂಟ್ ಡಿ ಕೂಡ ಕೆಲಸ ಮಾಡುತ್ತೆ. ಇದರಲ್ಲಿ ಜಿಂಕು, ಐರನು, ಮೆಗ್ನೀಷಿಯಮು, ಬೋರಾನು ಇದೆಲ್ಲ ಇರೋದ್ರಿಂದ ಗಿಡದ ಬೆಳವಣಿಗೆಗೆ ಬಹಳಷ್ಟು ಹೆಲ್ಪ್ ಮಾಡ್ತೈತೆ ಯಾವುದೇ ಎಕ್ಸಲೆಂಟ್ ಡಿ, ಓಕೆನಾ? ಎರಡನೇದಾಗಿ ಬಂದ್ಬಿಟ್ಟು ಈ ಸ್ಪಿಕ್ ಸೈಟಾಕ್ಸ್ ಈ ಏನು ಮಾಡ್ತಪ್ಪ ಅಂದರೆ ಇದು ನ್ಯೂಟ್ರಿಯೆಂಟ್ಸ್ ಥರ ಕೆಲಸ ಮಾಡುತ್ತೆ, ಓಕೆನಾ? ಸ್ಪಿಕ್ ಇದರಲ್ಲಿ ಕೂಡ ಹೂವು ಜಾಸ್ತಿ, ಇದು ಇದನ್ನು ಸಿಂಪರಣೆ ಮಾಡೋದ್ರಿಂದ ಹೂವು ಜಾಸ್ತಿ ಹೂವು ಹೂವು ಹೂವದ ದ್ವಿಗುಣ ಮಾಡುತ್ತೆ ಹೂಗಳನ್ನು, ಮತ್ತು ಕೊಲ್ಲೆ ಕೊಂಬೆ ರೆಂಬೆಗಳನ್ನು ಕೂಡ ಜಾಸ್ತಿ ಮಾಡುತ್ತೆ ಅದು ಈ ಸ್ಪಿಕ್. ಸೊ ಅದಕ್ಕೋಸ್ಕರ ಇದನ್ನ ಸಿಂಪರಣೆ ಮಾಡ್ತಾ ಇದ್ವಿ. ಸೊ ಅದ್ರ ಜೊತೆ ಇವತ್ತು ನಾವು ರಫ್ ಅಂತೇಳಿ ಒಂದು ಸಿಂಪರಣೆ ಮಾಡಿದ್ದೀವಲ್ಲ, ಇದು ಭಾಳಷ್ಟು ಮುಖ್ಯವಾಗುತ್ತೆ ಈ ಮದ್ದಲ್ಲಿ. ಯಾಕಂದರೆ ಬಿಳಿ ದೋಮ, ಹಸಿರು ದೋಮ, ಈ ದೋಮಗಳೇನಿರ್ತಾವಲ್ಲ ಅವುಗಳನ್ನು ಕಂಟ್ರೋಲ್ ಮಾಡುತ್ತೆ, ಓಕೆನಾ? ಈ ಎಕ್ಸಲೆಂಟ್ ಡಿ ಜೊತೆಗೆ ಸ್ಪೈಕು, ರಫ್ ಈ ಮೂರನ್ನು ಹಾಕಿದ್ವಿ. ಸೊ ಎಕ್ಸಲೆಂಟ್ ಡಿ ಗಿಡದ ಬೆಳವಣಿಗೆಗೆ ಅತ್ಯವಶ್ಯ ಅತ್ಯಮೂಲ್ಯವಾಗಿ ಕೆಲಸ ಮಾಡುತ್ತೆ. ಅದ್ರ ಜೊತೆಗೆ ನ್ಯೂಟ್ರಿಯೆಂಟ್ಸು ನಾವೇನು ಹಾಕಿದ್ವಿ, ಸ್ಪಿಕ್ ಹಾಕಿದ್ವಿ, ಸ್ಪೈಕ್ ಹಾಕಿದ್ವಿ. ಇನ್ನೊಂದು ರಫ್ ಬಂದ್ಬಿಟ್ಟು ನೈಟ್ರೋಜನ್ನು, ಫಾಸ್ಫರಸ್ ಇರುತ್ತೆ, ಪೊಟ್ಯಾಷಿಯಮ್ ಇರುತ್ತೆ, ನೈಟ್ರೋಜನ್ನು ಕೂಡ ಇರುತ್ತೆ ರಫಲ್ಲಿ. ಸೊ ಅದೇ ಕಾರಣಕ್ಕೋಸ್ಕರ ಬಿಳಿ ದೋಮಗಳು, ಹಸಿರು ದೋಮಗಳನ್ನು ಕೂಡ ಕಂಟ್ರೋಲ್ ಮಾಡುತ್ತೆ, ಓಕೆನಾ? ಇವತ್ತಿನ ಬ್ಯಾಡಗಿ ಮಾರ್ಕೆಟಲ್ಲಿ ಇವತ್ತು ನಾವು ನೋಡೋದಾದರೆ ಹೊಸ ಕಾಯಿಗಳು ಕಡ್ಡಿ, ಹೊಸ ಕಾಯಿ ಕಡ್ಡಿ ಬಂದ್ಬಿಟ್ಟು ಇಪ್ಪತ್ತೆರಡು ಸಾವಿರದಿಂದ ಮೂವತ್ತು ಸಾವಿರದವರೆಗೂ ಮಾರಾಟ ಆಗಿದೆ ಹೊಸ ಕಾಯಿ ಕಡ್ಡಿ. ಇನ್ನು ಅದೇ ರೀತಿ ಹೊಸ ಕಾಯಿ ಡಬಲ್ ಫೈವ್ ತ್ರೀ ಒನ್ ನೋಡೋದಾದರೆ ಹತ್ತು ಸಾವಿರದ ಎಂಟುನೂರಿಂದ ಹಿಡಿದು ಹನ್ನೆರಡು ಸಾವಿರದವರೆಗೂ ಮಾರಾಟ ಆಗಿದೆ ಇವತ್ತು, ಓಕೆನಾ? ಅದೇ ಇನ್ನು ಎ ಸಿ ಕಾಯಿ, ಎ ಸಿ ಕಾಯಿ ಎರಡೇ ಹೊಸ ಕಾಯಿ ಬಂದಿರೋದು ಇವೆರಡೇ, ಕಡ್ಡಿ ಮತ್ತು ಡಬಲ್ ಫೈವ್ ತ್ರೀ ಒನ್. ಇನ್ನು ಎ ಸಿ ಕಾಯಿ ನೋಡೋದಾದರೆ ಇಪ್ಪತ್ತೈದು ಸಾವಿರ ಚೀಲಗಳಲ್ಲಿ ಹದಿನೈದು ಸಾವಿರ ಚೀಲಗಳು ಮಾತ್ರ ಮಾರಾಟ ಆಗಿದ್ದಾವೆ. ಅದರಲ್ಲೇ two zero four three Syngenta ನೋಡೋದಾದರೆ ಹನ್ನೊಂದರಿಂದ ಹದಿಮೂರು ಸಾವಿರ, ಹದಿನೈದು ಸಾವಿರ ಎಲ್ಲ ಮಾರಾಟ ಆಗಿದ್ದಾವೆ ಟೂ ಜೀರೋ ಫೋರ್ ತ್ರೀ Syngenta. ಇನ್ನು ಡಬಲ್ ಫೈವ್ ತ್ರೀ ಒನ್ ನೋಡೋದಾದರೆ ಹನ್ನೊಂದು ಸಾವಿರದ ಐದುನೂರಿಂದ ಹಿಡಿದು ಹನ್ನೆರಡು ಸಾವಿರ ಮಾರಾಟ ಆಗಿದ್ದಾವೆ. ಕೆಲವೊಂದು ಲಾಟು ಹದಿನಾಲ್ಕು ಸಾವಿರದ ಐದುನೂರು ಕೂಡ ಮಾರಾಟ ಆಗಿದ್ದಾವೆ ಎ ಸಿ ಕಾಯಿ. ಇನ್ನು ಡಬ್ಬಿ ಮೀಡಿಯಂ ಬೆಸ್ಟ್ ಬಂದ್ಬಿಟ್ಟು ಹದಿನಾಲ್ಕರಿಂದ ಹದಿನೇಳು ಸಾವಿರ ಮಾರಾಟ ಆಗಿದ್ದಾವೆ. ಡಬ್ಬಿ ಡಿಲೆಕ್ಸ್ ಬಂದ್ಬಿಟ್ಟು ಇಪ್ಪತ್ತೆರಡರಿಂದ ಇಪ್ಪತ್ನಾಲ್ಕು ಸಾವಿರ ಮಾರಾಟ ಆಗಿದ್ದಾವೆ. ಕಡ್ಡಿ ಬೆಸ್ಟ್ ಬಂದ್ಬಿಟ್ಟು ಹದಿಮೂರು ಸಾವಿರದಿಂದ ಹದಿನೇಳು ಸಾವಿರದವರೆಗೂ ಮಾರಾಟ ಆಗಿದೆ ಕಡ್ಡಿ ಬೆಸ್ಟ್. ಇನ್ನು ಕಡ್ಡಿ ಡಿಲೆಕ್ಸ್ ಕಾಯಿ ಬಂದ್ಬಿಟ್ಟು ಇಪ್ಪತ್ತೆರಡರಿಂದ ಇಪ್ಪತ್ನಾಲ್ಕು ಸಾವಿರ ಮಾರಾಟ ಆಗಿದೆ.
ಓಕೆನಾ? ಸೊ ಇದಿಷ್ಟು ಇವತ್ತಿನ ಬ್ಯಾಡಗಿ ಮಾರ್ಕೆಟ್ ಬಗ್ಗೆ ಕೂಡ ನಾನು ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಟ್ಟಿದ್ದೀನಿ. ಸೊ ಇಲ್ಲಿ ನೋಡ್ತಿರ್ಬೋದು ನೀವು, ಇದು ಬಂದ್ಬಿಟ್ಟು ಡಬ್ಬಿ, ನಾವು ಬಿತ್ತಿರ್ತಕ್ಕಂಥದ್ದು ಡಬ್ಬಿ. ಸೊ ಯಾವ ರೀತಿ ಕೆಳಗಡೆ ಕಾಯಿ ಮಾಡಿದೆ ಆಲ್ರೆಡಿ, ಮೇಲೆ ಕೂಡ ಸಿಂಪಲಾಗಿ ಮುದುರು ಸ್ವಲ್ಪ ಲೈಟಾಗಿ ಅಟ್ಯಾಕ್ ಆಗಿದೆ ಮುದುರು. ಸೊ ಮುದುರು ಕೂಡ ನಾವು ಹೊಡಿತಾ ಇದೀವಿ, ಕಂಟ್ರೋಲ್ ಆಗ್ತಾ ಇಲ್ಲ. ಈ ನಿರಂತರವಾಗಿ ಮಳೆ ಕೂಡ ಬರ್ತಾ ಇದೆ, ಮಳೆಯಿಂದಾಗಿ ಕೂಡ ಸ್ವಲ್ಪ ರೋಗಗಳು ಜಾಸ್ತಿನೇ ಆಗಿ ಬರ್ತಾ ಇದ್ದಾವೆ. ಸೊ ಮೈಟ್ಸು ತ್ರಿಪ್ಸು ಕೂಡ ಅಟ್ಯಾಕ್ ಆಗ್ತಾ ಇರ್ತವೆ, ಅದಕ್ಕೂ ನಾವು ಹೊಡೆದ್ರೂ ಸುತ್ತ ಕಂಟ್ರೋಲ್ ಆಗ್ತಾ ಇರ್ತವೆ, ಒಂದು ವಾರ ಮತ್ತೆ ಅಟ್ಯಾಕ್ ಆಗ್ತಾ ಇರ್ತವೆ. ಈ ಸಿಚುವೇಶನಲ್ಲಿ ಭಾಳಷ್ಟು ನಾವು ಮೈಟ್ಸ್ ಮತ್ತು ತ್ರಿಪ್ಸ್ಗೆ ಭಾಳಷ್ಟು ಮದ್ದನ್ನು ಸಿಂಪಡಣೆ ಮಾಡ್ತಾ ಇದ್ವಿ, ಆದರೂ ಕೂಡ ಕಂಟ್ರೋಲ್ ಬರ್ತಾ ಇಲ್ಲ. ಕೆಲವೊಂದು ಹೊಲಗಳು ಬರ್ತಾ ಇದ್ದಾವೆ, ಕೆಲವೊಂದು ಹೊಲಗಳು ಕೂಡ ಬರ್ತಾ ಇಲ್ಲ. ಓಕೆನಾ? ಸೊ ಇದಿಷ್ಟು ಇವತ್ತಿನ ವಿಡಿಯೋ ಆಯಿತು. ಈ ವಿಡಿಯೋ ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿರುತ್ತೆ ಅನ್ಕೊಂತೀನಿ. ದಯವಿಟ್ಟು ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೂ ಮರದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೂ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಧನ್ಯವಾದಗಳು.